AI ಅಲ್ಲ ಅದಕ್ಕೂ ಮೀರಿದ ತಂತ್ರಜ್ಞಾನ ಬಂದರು ಈ ಹತ್ತು ಕ್ಷೇತ್ರಗಳ ಮಾನವರ ಕೆಲಸ ಕಿತ್ತುಕೊಳ್ಳೊಕಾಗಲ್ಲ. ಜಾಗತಿಕವಾಗಿ ಕೃತಕ ಬುದ್ಧಿಮತ್ತೆ ಎಷ್ಟೇ ಮುಂಚೂಣಿಗೆ ಬಂದರು ಈ ಹತ್ತು ಕ್ಷೇತ್ರಗಳಲ್ಲಿನ ಮಾನವರ ಕೆಲಸ ಕಿತ್ತುಕೊಳ್ಳಲು ಸಾಧ್ಯವೇ ಇಲ್ಲ. ಜಾಗತಿಕವಾಗಿ ಈಗಾಗಲೇ ಕೃತಕ ಬುದ್ಧಿಮತ್ತೆಯಿಂದ ಉದ್ಯೋಗ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ಆಗುತ್ತಿದ್ದು, ಮಾನವ ಕೆಲಸಕ್ಕೆ ಕುತ್ತು ಬರುತ್ತಿದೆ. ಆದರೆ ಈ ಹತ್ತು ಕ್ಷೇತ್ರಗಳಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿರುವ AI ಮಾತ್ರವಲ್ಲ ಅದಕ್ಕಿಂತ ಸುಧಾರಿತ ತಂತ್ರಜ್ಞಾನ ಬಂದರೂ ಮಾನವರ ಕೆಲಸಗಳನ್ನು ಕಿತ್ತುಕೊಳ್ಳಲು ಸಾಧ್ಯವೇ ಇಲ್ಲ. ಈಗಿನ ಯುವಜನರು ತಮಗೆ ಪರ್ಮನೆಂಟ್ ಕೆಲಸ ಬೇಕು. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ಉದ್ಯೋಗ ಕಸಿದುಕೊಳ್ಳುವ AI ಕೆಲಸ ಮಾಡಲಾಗದ ಕ್ಷೇತ್ರಗಳನ್ನು ಹುಡುಕುತ್ತಿದ್ದಾರೆ. ಹಾಗಾದರೆ ಕೃತಕ ಬುದ್ಧಿಮತ್ತೆಯಿಂದ ಮಾಡಲಾಗದ ಉದ್ಯೋಗಗಳಿವೆಯೇ ಎಂದರೆ ಹೌದು ಎಂದು ಉತ್ತರ ಹೇಳಬಹುದು. ಈ ಹತ್ತು ಕ್ಷೇತ್ರಗಳಲ್ಲಿ ಮನುಷ್ಯರನ್ನ ಬಿಟ್ಟು AI ಅಥವಾ ಬೇರಾವ ತಂತ್ರಜ್ಞಾನಗಳಿಂದ ಈ ಕೆಲಸ ಮಾಡಲಾಗುವುದಿಲ್ಲ. ಜಾಗತಿಕವಾಗಿ ತಂತ್ರಜ್ಞಾನವು ಹೊಸ ನೆಲೆ ಕಂಡುಕೊಳ್ಳುತ್ತಿದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ತಂತ್ರಜ್ಞಾನ ಆಧಾರಿತ ಸೇವೆಗಳು ಆರಂಭವಾಗಿದ್ದು, ಕೃತಕ ಬುದ್ಧಿಮತ್ತೆ Artificial inteligence ತಂತ್ರಜ್ಞಾನವು ಎಲ್ಲಾ ಹೊಸ ಅಪ್ಡೇಟ್ ಪಡೆದುಕೊಳ್ಳುತ್ತಾ ಮುನ್ನೆಲೆಗೆ ಬರುತ್ತಿದೆ. ಮನುಷ್ಯರು ಗಂಟೆಗಳಲ್ಲಿ ಮಾಡುವ ಕೆಲಸವನ್ನು ನಿಮಿಷ ಮತ್ತು ಸೆಕೆಂಡುಗಳಲ್ಲಿ ಮಾಡುವುದರಿಂದ ದುಡಿಯುವ ಜನರು ಕೆಲಸ ಕಳೆದುಕೊಳ್ಳುತ್ತಿದ್ದಾರೆ. Artificial inteligence ವಿಶೇಷವಾಗಿ ಸಾಫ್ಟ್ವೇರ್ನಂತಹ ಕ್ಷೇತ್ರಗಳಲ್ಲಿ ಉದ್ಯೋಗಿಗಳಿಗೆ ಸವಾಲಾಗಿದೆ. ಕೃತಕ ಬುದ್ಧಿಮತ್ತೆಯು ಈಗಾಗಲೇ ಕೆಲವು ತಾಂತ್ರಿಕ ಹಾಗೂ ಪ್ರೋಗ್ರಾಮಿಂಗ್ ಉದ್ಯೋಗಗಳಲ್ಲಿ ಉದ್ಯೋಗಿಗಳಿಗೆ ಪರ್ಯಾಯವಾಗಿದ್ದು, ಅವರನ್ನು ಹಲವರು ಕೆಲಸ ಕಳೆದುಕೊಳ್ಳುತ್ತಿದ್ದಾರೆ. ಚಿಕಿತ್ಸಕರು ಸಮಾಲೋಚನೆ: ಕೃತಕ ಬುದ್ಧಿಮತ್ತೆಯು ಚಿಕಿತ್ಸಕರು ಮತ್ತು ಸಲಹೆಗಾರರನ್ನ ಸ್ಥಾನಗಳನ್ನು ಬದಲಿಸುವುದಿಲ್ಲ. ನಂಬಿಕೆ ಮತ್ತು ಭಾವನಾತ್ಮಕ ಸಂಪರ್ಕಕ್ಕೆ ಸಂಬಂಧಿಸಿದ ಈ ಎರಡು ಕಾರ್ಯಗಳನ್ನು ನಿರ್ವಹಿಸುವುದು ಕೃತಕ ಬುದ್ಧಿಮತ್ತೆಯ ಪೀಳಿಗೆಯಿಂದ ಆಗುವುದಿಲ್ಲ. ಏಕೆಂದರೆ ಚಿಕಿತ್ಸೆ, ಸಮಾಲೋಚನೆ ಮತ್ತು ಸಮಾಲೋಚನೆಯ ಕೆಲಸವು ಮನಸ್ಸು ಮತ್ತು ಭಾವನೆಗಳನ್ನು ಒಳಗೊಂಡಿರುತ್ತದೆ. ಕಲಾವಿದರು: ಮನುಷ್ಯನ ಜೀವನದಲ್ಲಿ ಕಲೆ ಎನ್ನುವುದು ಬಹಳ ವಿಶೇಷವಾಗಿದೆ. ಜಗತ್ತಿನಲ್ಲಿರುವ ಎಲ್ಲ ಪ್ರಾಣಿಗಳ ಪೈಕಿ ಮಾನವರು ಮಾತ್ರ ಹೆಚ್ಚು ಭಾವನಾತ್ಮಕ ನೈಜ ಕಲೆ ರಚಿಸಬಹುದು. Artificial inteligence ಮಾನವ ಸ್ಪರ್ಶ ಕಲೆಯ ಮೇಲೆ ಪ್ರಭಾವವನ್ನು ಬೀರಲು ಸಾಧ್ಯವಿಲ್ಲ. ಏಕೆಂದರೆ ಕಲಾವಿದರಿಗೆ ಇರುವ ಅನುಭವ ಕೃತಕ ಬುದ್ಧಿಮತ್ತೆಗೆ ಇರುವುದಿಲ್ಲ. ತಂತ್ರಜ್ಞರು ವಿಶ್ಲೇಷಕರು ಸೀನಿಯರ್ ಸ್ಟ್ರಾಟಜಿಸ್ಟ್ ಅನಲಿಸ್ಟ್ಸ್. ಕೆಲವು ಸಂದರ್ಭಗಳಲ್ಲಿ ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ತಂತ್ರಜ್ಞರು ಮತ್ತು ವಿಶ್ಲೇಷಕರು ತಮ್ಮ ಸೃಜನಶೀಲತೆ, ಅಂತಃಪ್ರಜ್ಞೆ ಮತ್ತು ಕಾರ್ಯತಂತ್ರದ ಚಿಂತನೆ ಮಾಡಿ ನಿರ್ಧಾರ ಕೈಗೊಳ್ಳುತ್ತಾರೆ. ಅಂದರೆ ಮುಂದಾಗುವ ಸಾಧಕ ಬಾಧಕ ಎಲ್ಲದರ ಬಗ್ಗೆ ಯೋಚಿಸಿದ ನಂತರ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ಆದಾಗ್ಯೂ ಕೃತಕ ಬುದ್ಧಿಮತ್ತೆಯು ಡೇಟಾವನ್ನು ಮಾತ್ರ ವಿಶ್ಲೇಷಿಸುತ್ತದೆ. ಅವರು ಮನುಷ್ಯನಂತೆ ದೃಷ್ಟಿಯಿಂದ ಯೋಚಿಸುವುದಿಲ್ಲ. ವಿಜ್ಞಾನಿಗಳು ಸೈಂಟಿಸ್ಟ್. ನಮ್ಮೊಂದಿಗೆ ಇರುವ ಪ್ರತಿಯೊಂದು ತಂತ್ರಜ್ಞಾನದ ಹಿಂದೆ ವಿಜ್ಞಾನಿಗಳ ಸಾಕಷ್ಟು ಶ್ರಮವಿದೆ. ವಿಜ್ಞಾನಿಗಳು ವಿಮರ್ಶಾತ್ಮಕ ಚಿಂತನೆ ಮತ್ತು ಅಪಾರ ಜ್ಞಾನದಿಂದ ಹೊಸದನ್ನು ಸಂಶೋಧನೆ ಮಾಡುತ್ತಾರೆ. ಸುಧಾರಿತ ಆವಿಷ್ಕಾರಗಳನ್ನು ಜೀವನಕ್ಕೆ ತರುವ ಕೆಲಸ ಮಾಡುತ್ತಾರೆ. ಆದರೆ AI ಕೇವಲ ಮಾನವರಿಗೆ ಸಹಾಯ ಮಾಡಬಹುದೇ ಹೊರತು ಅದು ಸಂಪೂರ್ಣವಾಗಿ ಮಾನವರ ಕೆಲಸ ಮಾಡಲು ಸಾಧ್ಯವಿಲ್ಲ.
ಗ್ರಾಹಕ ಸೇವಾ ಪ್ರತಿನಿಧಿಗಳು ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ಸ್. ಎಲ್ಲ ಉದ್ಯಮಗಳಲ್ಲಿಯೂ ಗ್ರಾಹಕ ಸೇವೆ ಎನ್ನುವುದು ಬಹಳ ಅಗತ್ಯವಾಗಿದೆ. ಇಲ್ಲಿ ಗ್ರಾಹಕ ಸೇವೆ ಬಹಳ ತಾಳ್ಮೆಯ ಕೆಲಸ. ಗ್ರಾಹಕ ಸೇವಾ ಪ್ರತಿನಿಧಿಗಳು ಗ್ರಾಹಕರ ಭಾವನಾತ್ಮಕ ಸಂದರ್ಭಗಳನ್ನು ನಿಭಾಯಿಸುತ್ತಾರೆ. ಆದರೆ A I ಸಾಮಾನ್ಯ ಸಲಹೆ ನೀಡಬಹುದೇ ಹೊರತು ನೈಜ ಸಮಸ್ಯೆಗಳನ್ನು ಅರಿತು ಪರಿಹರಿಸುವುದಿಲ್ಲ. ಶಸ್ತ್ರಚಿಕಿತ್ಸಕರು ಮತ್ತು ವೈದ್ಯರು Surgeons and health care professionals. ವೈದ್ಯಕೀಯ ವೃತ್ತಿಪರರು ಮತ್ತು ಶಸ್ತ್ರಚಿಕಿತ್ಸಕರು ಒತ್ತಡದಲ್ಲಿ ಕೆಲಸ ಮಾಡುತ್ತಾರೆ. ಸಾವು ಬದುಕಿನ ನಡುವೆ ಹೋರಾಡುತ್ತಿರುವ ರೋಗಿಗಳನ್ನು ಸಹ ತಮ್ಮ ವೃತ್ತಿಪರತೆಯಿಂದ ಅಗತ್ಯವಿರುವ ಚಿಕಿತ್ಸೆ ನೀಡಿ ಸಹಜ ಸ್ಥಿತಿಗೆ ತರುತ್ತಾರೆ. ಮಾನವ ಅಂಗರಚನಾಶಾಸ್ತ್ರದ ಬಗ್ಗೆ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮಾನವ ಪರಿಣಿತಿ ತೆಗೆದುಕೊಳ್ಳುತ್ತದೆ. ಆದರೆ A I ಕಾರ್ಯಗಳಲ್ಲಿ ಮಾನವರಿಗೆ ಸಹಾಯ ಮಾಡಬಹುದು. ಆದರೆ ಮಾನವನಿಗೆ ಪರ್ಯಾಯ ಆಗುವುದಿಲ್ಲ. ವೃತ್ತಿಪರ ಕ್ರೀಡಾಪಟುಗಳು ಪ್ರೊಫೆಷನಲ್ ಅಥ್ಲೀಟ್ಸ್. ಮಾನವನಿಗೆ ನಿರಂತರ ಕೆಲಸದ ಜೊತೆಗೆ ಉಲ್ಲಾಸಭರಿತ ಜೀವನಕ್ಕೆ ಕ್ರೀಡೆ ಕೂಡ ಅಗತ್ಯವಾಗಿದೆ. ಹೀಗಾಗಿ ಕ್ರೀಡಾಪಟುಗಳಿಗೆ ದೈಹಿಕ ಕೌಶಲ್ಯತೆಗಳ ಜೊತೆಗೆ ತಂತ್ರಗಳ ಮತ್ತು ಹೊಂದಾಣಿಕೆಯ ಅಂಶಗಳು ಕ್ರೀಡೆಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಇದನ್ನು ವೃತ್ತಿಪರ ಕ್ರೀಡಾಪಟುಗಳಿಗೆ ತರಬೇತುದಾರರು ನೀಡಬಹುದೇ ವಿನಃ A I ನೀಡಲು ಸಾಧ್ಯವಿಲ್ಲ. ಇನ್ನು ಕ್ರೀಡೆಯಲ್ಲಿ ಉತ್ಸಾಹ, ಸಮರ್ಪಣೆ ಮತ್ತು ಕಾರ್ಯಕ್ಷಮತೆ ಬದಲಿಸಲು A I ನಿಂದ ಸಾಧ್ಯವಾಗುವುದಿಲ್ಲ. ಮಾಧ್ಯಮ ಮತ್ತು ಪತ್ರಕರ್ತರು ಮೀಡಿಯಾ ಆ್ಯಂಡ್ ಜರ್ನಲಿಸ್ಟ್ಸ್. ಸಮಾಜದ ನಾಲ್ಕನೇ ಅಂಗವಾಗಿ ಕೆಲಸ ಮಾಡುತ್ತಿರುವ ಮಾಧ್ಯಮಗಳು ಮತ್ತು ಪತ್ರಕರ್ತರು ಸತ್ಯವನ್ನು ಬಹಿರಂಗಪಡಿಸುವಲ್ಲಿ ಮತ್ತು ವ್ಯವಸ್ಥೆಗಳ ಮೇಲ್ವಿಚಾರಕರನ್ನು ಹೊಣೆಗಾರರನ್ನಾಗಿ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಜನರೊಂದಿಗೆ ಸಂಪರ್ಕ ಸಾಧಿಸುವ ಮತ್ತು ನೈಜ ಕಥೆಗಳನ್ನು ಕಟ್ಟಿಕೊಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದ್ದರಿಂದ A I ಪತ್ರಕರ್ತರನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಶಿಕ್ಷಕರು ಟೀಚರ್ಸ್. ದೇಶದ ಭವಿಷ್ಯದ ಪ್ರಜೆಗಳನ್ನು ಸೃಷ್ಟಿಸುವಂತಹ ಹಾಗೂ ವಿವಿಧ ವೃತ್ತಿಗಳಲ್ಲಿ ವೃತ್ತಿಪರರಿಗೆ ಅಡಿಪಾಯ ಹಾಕುವವರು ಶಿಕ್ಷಕರು. ವಿದ್ಯಾರ್ಥಿಗಳಿಗೆ ಅವರ ಅಗತ್ಯಗಳಿಗೆ ಅನುಗುಣವಾಗಿ ಪ್ರೋತ್ಸಾಹಿಸುವುದು ಮತ್ತು ಮಾರ್ಗದರ್ಶನ ನೀಡುವುದು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ವಿದ್ಯಾರ್ಥಿಗಳ ವೈಯಕ್ತಿಕ ಬೆಳವಣಿಗೆಗೆ ಶೈಕ್ಷಣಿಕ ಬೋಧನೆಯಲ್ಲಿ ಮಾನವನಿಗೆ ಆಳವಾದ ಜ್ಞಾನವಿರುತ್ತದೆ. ಜೊತೆಗೆ ಎಲ್ಲ ವಿಭಿನ್ನ ವ್ಯಕ್ತಿತ್ವದ ಮಕ್ಕಳನ್ನು ಅರಿತು ಬೋಧನೆ ಮಾಡುತ್ತಾರೆ. ಕೃತಕ ಬುದ್ಧಿಮತ್ತೆಯಿಂದ ಈ ಕೆಲಸ ಮಾಡಲಾಗುವುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.